ಒಂದೇ ಕುಟುಂಬದ ನಾಲ್ವರ ಹತ್ಯೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ದೊರೆತಿದೆ. ಉತ್ತರ ವಲಯ ಐಜಿಪಿ ವಿಕಾಸ್ ಕುಮಾರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಗದಗ ನಗರದ ದಾಸರ ಗಲ್ಲಿಯಲ್ಲಿ ನಡೆದಿದ್ದ ಮರ್ಡರ್ ಕೇಸ್ 19 ಏಪ್ರಿಲ್ ಬೆಳಗಿನ ಜಾವ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮರ್ಡರ್ ಆಗಿತ್ತು. 42 ಗಂಟೆಯಲ್ಲಿ ಗದಗ ಎಸ್ಪಿ ಬಿಎಸ್ ನೇಮೇಗೌಡ ತಂಡ ಈ ಪ್ರಕರಣವನ್ನ ಇದೀಗ ಭೇದಿಸಿದೆ. 8 ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತಿದೆ. ಎಸ್ ವೀಕ್ಷಕರೇ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು ಗದಗದಲ್ಲಿ ನಡೆದಂತಹ ನಾಲ್ವರು ಕುಟುಂಬಸ್ಥರ ಹತ್ಯೆ. ಇದೀಗ A1 ಆರೋಪಿ ಆಗಿರುವಂತಹ ಪ್ರಕಾಶ್ ಪುತ್ರ ವಿನಾಯಕ್ ಬಾಕಳೆ 35 ವರ್ಷದವರು, ಗದಗ ನಗರದ A2 ಆರೋಪಿ ಫೈರೋಜ್ ಕಾಜಿ, ಗದಗದ ಜಿಶಾನ್ ಕಾಜಿ, ಮೀರಜ್ನ ಸಾಹಿಲ್ ಕಾಜಿ, ಸೋಹೇಲ್ ಕಾಜಿ, ಮೀರಜ್ ಮೂಲದ ಸುಲ್ತಾನ್ ಶೇಖ್, ಮಹೇಶ್ ಸಾಳಂಕೆ, ವಾಹಿದ್ ಬೇಪಾರಿ ಇದೀಗ ಅರೆಸ್ಟ್ ಆಗಿದ್ದಾರೆ. ಫೈರೋಜ್ ಕಾಜಿಗೆ 65 ಲಕ್ಷ ರೂಪಾಯಿಗೆ ಸುಪಾರಿ ಡೀಲ್ ಅನ್ನ ಕೊಟ್ಟಿದ್ದ ವಿನಾಯಕ್ ಬಾಕಳೆ ಮುಂಗಡವಾಗಿ 2 ಲಕ್ಷ ರೂಪಾಯಿಯನ್ನ ವಿನಾಯಕ್ ಬಾಕಳೆ ಸುಪಾರಿಗಾಗಿ ನೀಡಿದ್ದಂತೆ. ತಂದೆ ಪ್ರಕಾಶ್ ಬಾಕಳೆ ಮಧ್ಯೆ ವ್ಯವಹಾರಿಕವಾಗಿ ವೈಮನಸ್ಸಿನ ಹಿನ್ನೆಲೆ ಈ ಕೊಲೆ ನಡೆದಿದೆ. ಹಿರಿಯ ಮಗನ ಹೆಸರಿನಲ್ಲಿ ಸಾಕಷ್ಟು ಆಸ್ತಿಯನ್ನ ಮಾಡಿದ್ದರು ಪ್ರಕಾಶ್ ರವರು. ಕಳೆದ ಕೆಲ ತಿಂಗಳ ಹಿಂದೆ ಪ್ರಕಾಶ್ ಗಮನಕ್ಕೆ ತಾರದೆ ಕೆಲ ಆಸ್ತಿಯನ್ನ ಮಾರಾಟವನ್ನ ಮಾಡಿದ್ದ ವಿನಾಯಕ್ ವರ್ತನೆಗೆ ಬೇಸತ್ತು ಜಗಳವಾಡಿದ್ದರು ತಂದೆ ಪ್ರಕಾಶ್ ಬಾಕಳೆ. ಆಸ್ತಿ ಮಾರಾಟಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಪ್ರಕಾಶ್ ಹೆಂಡತಿ ಸುನಂದ, ಪುತ್ರ ಕಾರ್ತಿಕ್ನನ್ನ ಹತ್ಯೆ ಮಾಡಲು ಪ್ಲಾನ್ ಮಾಡಿದ್ದಾನೆ. ಮೈರಜ್ ಮೂಲದ ಸಾಹಿಲ್ ಸೇರಿ ಐವರ ಟೀಮ್ಗೆ ಕೊಲೆ ಮಾಡಲು ಸುಪಾರಿ ನೀಡಿದ್ದಾನೆ. ಕೃತ್ಯ ನಡೆದು 72 ಗಂಟೆಗಳಲ್ಲಿ ಕೊಲೆ ಆರೋಪಿಗಳನ್ನ ಬಂಧಿಸಿದ್ದಾರೆ ಗದಗದ ಪೊಲೀಸರು. ಕೊಲೆ ಪ್ರಕರಣ ಭೇದಿಸಿದ್ದಕ್ಕೆ ಡಿಜಿ ಐಜಿಪಿ ಅಲೋಕ್ ಕುಮಾರ್ ಶ್ಲಾಘನವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಕರಣದ ತನಿಖೆ ನಡೆಸಿದ ಸಿಬ್ಬಂದಿಗೆ 5 ಲಕ್ಷ ರೂಪಾಯಿ ಬಹುಮಾನವನ್ನ ಇಲಾಖೆ ಘೋಷಣೆ ಮಾಡಿದೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Ugar, NKS TV4 crime bureau, Gadag.
April 19 ಬೆಳಗಿನ ಜಾವ ಗದಗ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 4 ಮಂದಿಗೆ ಮರ್ಡರ್ ಆಗಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. 48 hours to 72 hours ಒಳಗೇನೆ ಒಳ್ಳೆ ಕಾರ್ಯಾಚರಣೆ ಮಾಡಿ ಗದಗ್ SP ಮತ್ತು ಅವ್ರ ತಂಡ ಡಿಟೆಕ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಶ್ಲಾಘಿಸ್ತೀವಿ. ಈ ಕೇಸ್ನಲ್ಲಿ 8 ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ.
ಈ 8 ಜನ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನಾವು ಸೆಕ್ಯೂರ್ ಮಾಡಿದ್ದೀವಿ ಅವರಿಗೆ. ಅವ್ರ ಹೆಸರು ವಿನಾಯಕ್ ಬಾಕ್ಳೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ, 30 ವರ್ಷ, son of Prakash Bakle, resident of Gadag. Prakash Bakle ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ. ಪ್ರಕಾಶ್ ಬಾಕ್ಳೆ ಮತ್ತೆ ವಿನಾಯಕ್ ಬಾಕ್ಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ. ಪ್ರಕಾಶ್ ಬಾಕ್ಳೆ ಅವರ ತಂದೆ, ವಿನಾಯಕ್ ಬಾಕ್ಳೆ ಮಗ. ಎರಡನೇ ಅಕ್ಯೂಸ್ಡ್ ಫೈರೋಜ್ ಅಂತ, 29 ವರ್ಷ, ಕಾರ್ ಸೆಲ್ಲಿಂಗ್ ಬ್ರೋಕರ್ ಆಗಿದ್ದಾನೆ ಇಲ್ಲಿ ಗದಗ್ನಲ್ಲಿ, resident of Gadag town, son of Nisar Ahmed Khaji. ಮೂರನೇದು ಜೀಶಾನ್, ವಯಸ್ಸು 24 ವರ್ಷ, son of Mehboob Ali Khaji, resident of Gadag town. ನಾಲ್ಕನೇದು ಸಾಹಿಲ್ ಅಶ್ಫಾಕ್ ಖಾಜಿ, 19 ವರ್ಷ, car washer, resident of Miraj, Maharashtra. Sohail Ashfaq Khaji, 19 ವರ್ಷ, ಹಮಾಲಿ ಕೆಲಸ ಮಾಡ್ತಾನೆ, ರೆಸಿಡೆಂಟ್ ಆಫ್ ಮಿರಜ್. ಈ ಸಾಹಿಲ್ ಮತ್ತೆ ಸೋಹೆಲ್ ಇಬ್ರು ಬ್ರದರ್ಸ್ ಮತ್ತೆ ಟ್ವಿನ್ಸ್ ಇದ್ದಾರೆ. ಆರನೇದು ಸುಲ್ತಾನ್ ಜಿಲಾನಿ ಶೇಖ್, 23 ವರ್ಷ, ರೆಸಿಡೆಂಟ್ ಆಫ್ ಮಿರಜ್. ಏಳನೇದು ಮಹೇಶ್ ಜಗನ್ನಾಥ್ ಸಾಲುಂಖೆ, ವಯಸ್ಸು 21 ವರ್ಷ, ರೆಸಿಡೆಂಟ್ ಆಫ್ ಮಿರಜ್. ಎಂಟನೇದು ವಾಹಿದ್ ಲಿಯಾಕತ್ ಬೇಪಾರಿ, age 21, resident of Miraj. Vinayak, Firoz ಮತ್ತು ಜೀಶಾನ್. ವಿನಾಯಕ್ ಹೇಳಿಕೆ ಪ್ರಕಾರ ಈ 5 ಜನ ಮಿರಜ್ದಿಂದ ಕಾಂಟ್ರಾಕ್ಟ್ ಕಿಲ್ಲರ್ಸ್ ಹೈರ್ ಮಾಡಿದ್ದಾರೆ. ಅವರಿಗೆ ಅವ್ರ ಡೀಲ್ ಪ್ರಕಾರ 65 ಲಕ್ಷ ಇವರಿಗೆ ಫೈರೋಜ್ ಮೂಲಕ, ಥ್ರೂ ಫೈರೋಜ್ ಕೊಡಬೇಕಾಗಿತ್ತು, ಮತ್ತೆ ಅಡ್ವಾನ್ಸ್ನಲ್ಲಿ 10 ಲಕ್ಷ ಕೊಡಬೇಕಾಗಿತ್ತು. ಸದ್ಯಕ್ಕೆ 2 ಲಕ್ಷ ಡೆಲಿವರ್ ಆಗಿತ್ತು ವಿನಾಯಕ್ ಕಡೆಯಿಂದ. ಮತ್ತೆ ತಮಗೆ ಎಲ್ಲರಿಗೆ ವಿಷಯ ಗೊತ್ತಿತ್ತು, 19 ಇಂದಲೇ ನಾವು ಮಾತಾಡಿ ಹೇಳಿದ್ವಿ. ಆವಾಗ 24/7 ಈ 2 ದಿವಸದಲ್ಲಿ 3 ದಿವಸ ಒಳಗೇನೆ ಈ ಕಾರ್ಯಾಚರಣೆ ಮಾಡಿ ಬೇರೆ ಬೇರೆ ಕಡೆಯಿಂದ, ಇನ್ಕ್ಲೂಡಿಂಗ್ ಮಿರಜ್ ಕಡೆಯಿಂದ ಇವರಿಗೆ ಸೆಕ್ಯೂರ್ ಮಾಡಿ ಈಗ ಮುಂದಿನ ಕಾರ್ಯಾಚರಣೆ ನಾವು ಈಗ ಇನ್ವೆಸ್ಟಿಗೇಷನ್ ನಾವು ಪಿಕಪ್ ಮಾಡ್ತೇವೆ. ಹೀಗೆ ನಮ್ಮ ಸ್ಟೇಟ್ ಸೇರಿಬಿಟ್ಟು 3 ಸ್ಟೇಟ್ ಇನ್ವಾಲ್ವ್ಮೆಂಟ್ ಕ್ರಿಮಿನಲ್ ಆಕ್ಟಿವಿಟಿನಲ್ಲಿ ಆಗಿತ್ತು. ಗೋವಾನಲ್ಲಿ ಕೂಡ ನಮ್ಮ ಸ್ವಲ್ಪ ಆಕ್ಟಿವಿಟಿ ಇತ್ತು. ಸೊ ಇದು ಯಾವ ರೀತಿಯಲ್ಲಿ ಒಳ್ಳೆ ಕೆಲಸ ನೇಮಗೌಡ ಅವ್ರ ನೇತೃತ್ವದಲ್ಲಿ ನಡೆದಿದೆ, ಇದು ನೋಡಿಬಿಟ್ಟು ನಮ್ಮ ಮಾನ್ಯ DG IGP ಸಾಹೇಬರು ಈ ಕೇಸ್ ಡಿಟೆಕ್ಷನ್ ಮಾಡಿರೋ ಟೀಮ್ಗೆ 5 ಲಕ್ಷ ಬಹುಮಾನ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಹೆಂಗೆ ಇಂಥ ಭೀಕರ ಸಿಚುವೇಶನ್ ಇವರು ಪ್ಲಾನ್ ಮಾಡಿದ್ದಾರೆ, ಅದು ಬ್ಯಾಕ್ಗ್ರೌಂಡ್ ಇದೆ. ಅದರ ಬಗ್ಗೆ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಾವು ಈ ಸಂದರ್ಭದಲ್ಲಿ ಮಾಡಿಬಿಟ್ಟು ನಮ್ಮ ಫೋಕಸ್ ಸಬ್ಸಿಕ್ವೆಂಟ್ ಎಷ್ಟು ಬೇಗ ಚಾರ್ಜ್ ಶೀಟ್ ನಾವು ಮಾಡ್ಲಿಕ್ಕೆ ಆಗುತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ಕೋರ್ಟ್ನಲ್ಲಿ ಕೂಡ ನಾವು ಪುಷ್ ಮಾಡ್ತೀವಿ. ಅವರಿಗೆ ಕಠಿಣ, ಅತಿ ಕಠಿಣ ಶಿಕ್ಷೆ ಒಂದು ಆಗಬೇಕು, ನಮ್ಮ ಒಂದು ಎಫರ್ಟ್ ಇರುತ್ತೆ ನಮ್ಮ ಕಡೆಯಿಂದ. ವಿನಾಯಕ್ ಮತ್ತೆ ಅವರ ತಂದೆ ಮಧ್ಯದಲ್ಲಿ ಒಂದು ಡಿಸ್ಪ್ಯೂಟ್ ಡೆವಲಪ್ ಆಯಿತು ಲಾಸ್ಟ್ 5-6 ಮಂತ್ಸ್ನಲ್ಲಿ. ಅವ್ರ ತಂದೆ ವಿನಾಯಕ್ ಹೆಸರಲ್ಲಿ ಸಾಕಷ್ಟು ಪ್ರಾಪರ್ಟಿ ಮಾಡಿದರು. ಲಾಸ್ಟ್ 5-6 ಮಂತ್ಸ್ನಲ್ಲಿ ಸ್ವಲ್ಪ ಪ್ರಾಪರ್ಟಿ ವಿನಾಯಕ್ ಸೇಲ್ ಮಾಡಿಬಿಟ್ಟಿದ್ದಾರೆ. ಅದು ಅವ್ರ ತಂದೆಗೆ ಇಷ್ಟ ಆಗಿಲ್ಲ. ಅವ್ರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಸ್ವಲ್ಪ ಗಲಾಟೆ ಕೂಡ ಆಗಿದೆ, ಮಾತು ಮಾತು. ಮತ್ತೆ ಅವ್ರಿಗೆ ವಾರ್ನ್ ಮಾಡಿದ್ದಾರೆ, ವಿನಾಯಕ್ಗೆ ಪ್ರಕಾಶ್ ಬಾಕ್ಲೆ ಅವರು ವಾರ್ನ್ ಮಾಡಿದ್ದಾರೆ, ಇನ್ನು ಮುಂದೆ ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡಬಾರ್ದು, ಇಲ್ಲಾಂದ್ರೆ ನಾವು ನೋಡ್ಕೊಳ್ತೀವಿ. ಈ ತರ ಘಟನೆ ನಡೆದ ನಂತರ ಇವ್ರ ತಲೆಗೆ ಏನ್ ಬಂದಿದೆ, ಅದರಲ್ಲಿ ಏನ್ ಆಗಿದೆ, ಆ ಮಧ್ಯದಲ್ಲಿ ಏನ್ ಲಿಂಕ್ ಇದೆ, ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್, ಆ ಒಂದೆಲ್ಲ ನಾವು ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಸೊ ಇಷ್ಟು ಇನ್ಫಾರ್ಮೇಶನ್ ನಾವು ಈಗ ತಮಗೆ ಕೊಟ್ಟಿದ್ದೀವಿ. ಏನಾದರೂ ತಮಗೆ ಕೇಳಲಿಕ್ಕಿದೆ ತಾವು ಕೇಳ್ಬೋದು.
ಕೊಪ್ಪಳದವ್ರು ಏನು ಅಮಾಯಕರ ಸರ್ ಕೊಪ್ಪಳದವ್ರು?
Completely collateral damage. ಇವರ ಮಾಹಿತಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇವ್ರ ಪ್ಲಾನ್ ಏನಿತ್ತಂದ್ರೆ, ಎಲ್ಲರಿಗೆ ಫಿನಿಶ್ ಮಾಡಿಬಿಟ್ಟು ಮನೆಯಲ್ಲಿ ಏನ್ ಸಿಗುತ್ತೆ, ಕ್ಯಾಶ್ ಆಗಲಿ ಜ್ಯುವೆಲ್ರಿ ಆಗಲಿ ಏನಾಗ್ಲಿ, ಈ ಅಟ್ಯಾಕಿಂಗ್ ಗ್ಯಾಂಗ್ಗೆ ಹೋಗೋದಿಲ್ಲ.
ನೀವು ತಗೊಂಡು ಹೋಗಿ ಅಂತ ಆ ತರ ಹೇಳ್ಬಿಟ್ಟಿದ್ರು ಅವ್ರಿಗೆ. ಅವ್ರಿಗೆ ಗೊತ್ತಿರಲಿಲ್ಲ ಬೇರೆ ಯಾರು ಕೂಡ ಮನೆಯಲ್ಲಿ. ಆವಾಗ ಅವರು ಮೂರು ಜನ ಅನ್ಕೊಂಡು ಬಂದಿದ್ದಾರೆ.
ಅಂದ್ರೆ ಟಾರ್ಗೆಟ್ ತಂದೆ ತಾಯಿ ಮಗ.
ತಂದೆ ತಾಯಿ ಮಗ ಟಾರ್ಗೆಟ್. ಬೇರೆ ಏನ್ ಡ್ಯಾಮೇಜ್ ಆಗಿದೆ ಎಲ್ಲ ಕೊಲೆಟ್ರಲ್. ಪ್ರಕಾಶ್ ಬಾಕ್ಳೆ ಅವಾಗ ಸೌಂಡ್ ಕ್ರಿಯೇಟ್ ಮಾಡಿದಾನೆ, ಅದಕ್ಕೆ ಬಚಾವ್ ಆಯ್ತು. ಪೊಲೀಸ್ಗೆ ಫೋನ್ ಮಾಡಿದ್ದಾರೆ, ಅದ್ರಲ್ಲಿ ನೋಡ್ಬಿಟ್ಟು ಗಾಬರಿನಲ್ಲಿ ಅವರು ಬಿಟ್ಬಿಟ್ರು ಅಲ್ಲಿಂದ. Otherwise he was also target.
ಒಂದ್ ವೇಳೆ ಡೋರ್ ಓಪನ್ ಮಾಡಿದ್ರೆ ಅವ್ರು ಇನ್ನೂ
ಹೌದು ಹೌದು.
ಇವ್ರು ಮರ್ಡರ್ ಮಾಡಿದವ್ರು ಯಾರು ಸರ್? ಒಳಗೆ ಹೋಗಿ ಮರ್ಡರ್ ಮಾಡಿದವ್ರು ಯಾರು ಸರ್ ಆರೋಪಿಗಳು?
ಎಲ್ಲ ಇಂಟೆನ್ಷನ್ ಒಂದಿದ್ರೆ ಎಲ್ಲರ ಮೇಲೆ ಬರುತ್ತೆ. ಸೊ ಮರ್ಡರ್ನಲ್ಲಿ ಎಂಟು ಜನ ಎಲ್ಲರೂ ಯಾರು ಎಕ್ಸಿಕ್ಯೂಟ್ ಮಾಡಿದಾರೆ ಬೇರೆ ವಿಷಯ.
ಈ ಸುಪಾರಿ ಲಿಂಕ್ ಹೇಗೆ ಬೆಳೀತು ಅಂತ ಹೇಳಿ, ಸುಪಾರಿ ಲಿಂಕ್ ಹೇಗೆ ಬೆಳೀತು ಅಂತ.
ಸುಪಾರಿ
ಲಿಂಕ್ ಹೆಂಗ್ ಬೆಳೀತು ಅಂತ
ಸುಪಾರಿ ಕೊಡ್ತಾರಲ್ಲ, ಯಾವ ರೀತಿ ಲಿಂಕ್ ಹೊಗೆಯವರು?
ಯಾವ ರೀತಿ ಕೊಡ್ತಾರೆ?
ಅದು I think not the right answer from my side. I think ಅದು ಕರೆಕ್ಟ್ ಇರಲ್ಲ. ಸೊ ಈ ಎಂಟು ಜನ ಎಲ್ಲರೂ ಒಂದೇ ಆರೋಪಿ, ಎಲ್ಲರ ಮೇಲೆ ಒಂದೇ ಸೆಕ್ಷನ್ ಬರುತ್ತೆ.
ಅಂದ್ರೆ ಮಹಾರಾಷ್ಟ್ರ ಮಿರಜ್ ಅವರಲ್ಲ ಸರ್, ಅವ್ರು ಕೊಲೆ ಮಾಡಿದವರು. ಅವ್ರಿಗೆ ಇವ್ರಿಗೆ ಹೆಂಗ ಲಿಂಕ್, ಹೆಂಗ್ ಪರಿಚಯ, ಹೆಂಗ?
ಕರೆಕ್ಟ್. ನೋಡಿ, ಈಗ ವಿನಾಯಕ್ ಫೈರೋಜ್ಗೆ ಎಂಪ್ಲಾಯ್ ಮಾಡಿದ್ದಾನೆ, ಫೈರೋಜ್ ಎಲ್ಲ ಆರ್ಗನೈಸ್ ಮಾಡಿದ್ದಾನೆ.
ಎಷ್ಟು ದಿವಸದಿಂದ ಇವ್ರು ಪ್ಲಾನ್ ಮಾಡಿದ್ರು ಸರ್?
ಸರ್, ಎಷ್ಟು ದಿನ ಪ್ಲಾನ್ ಮಾಡ್ತಾರೆ ಸರ್? ಎಷ್ಟು ದಿನಗಳಿಂದ ಪ್ಲಾನ್ ಆಗ್ತದೆ?
ಒಂದು ವಾರ ಮುಂಚೆನೆ ಇದ್ರಂತೆ.
ಶಾರ್ಟ್ ಟರ್ಮ್ ಪ್ಲಾನ್, ಬಹಳ ಹಿಂದಿಂದ ಆಗ್ತಾ ಇಲ್ಲ. ಶಾರ್ಟ್ ಟರ್ಮ್ ಪ್ಲಾನ್ ಇದೆ. ಎಕ್ಸಾಕ್ಟ್ ಹೇಳೋದು ಸರಿ ಇರಲ್ಲ, ಯಾಕಂದ್ರೆ we will verify everything.
Sir, ಈಗ ಇನ್ನೊಂದು, ಅವ್ರ ತಂದೆಯವರು ಪ್ರಕಾಶ್ ಬಾಕ್ಳೆ ಅವರು ದತ್ತಾತ್ರೇಯ ಅವ್ರ ಹೆಸರು, ಅವ್ರದ್ದು ಅವ್ರ ಮೇಲೆ ಡೌಟ್ ಇದೆ ಅಂತ ಅವ್ರು ನಿನ್ನೆ ಪ್ರಕಾಶ್ ಬಾಕ್ಳೆ ಅವರು ದತ್ತಾತ್ರೇಯ ಅವರು ಇನ್ನೊಬ್ಬರ ಮಗ, ಇನ್ನೊಬ್ಬ ಅವ್ರ ಮಗ ಇದ್ದಾನೆ, ದತ್ತಾತ್ರೇಯ ಅವ್ರ ಮೇಲೆ ನಾನು ಡೌಟ್ ಇತ್ತು ಅಂತ ಹೇಳಿ ವಿನಾಯಕರ ಮೇಲೆ ಅವ್ರು ಡೌಟ್ ಪಟ್ಟಿಲ್ಲ.
sir, ಅವರು ಸಿಟಿ ಹೆಂಗೆ?
ಬಟ್ ಈ ಇದ್ರಲ್ಲಿ ಏನಾದ್ರು ಅವ್ರದ್ದು ಕೈವಾಡ ಇದೆಯಾ ಅಥವಾ ಏನು ಹೆಂಗೆ ಅಂತ ಹೇಳಿ?
ಇಲ್ಲಿ ಸದ್ಯಕ್ಕೆ ಯಾವುದು ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ನಮ್ಗೆ ಸ್ಟೋರಿ ಕಂಪ್ಲೀಟ್ ಸಿಗ್ತಾ ಇದೆ ಇದರಲ್ಲಿ. ಇಲ್ಲಿವರೆಗೆ ದತ್ತಾತ್ರೇಯದು ಆಕ್ಟಿವಿಟಿ ನಾವು ಕಂಡು ಕಾಣಿಲ್ಲ.
ಸರ್, ಅವ್ರು ಹೆಂಗ್ ಬಂದ್ರು, ಯಾವ ರೀತಿ?
ಅಂದ್ರೆ ಟ್ರಿಗರಿಂಗ್ ಮೂಮೆಂಟ್ ಅಂದ್ರೆ ಅವ್ರಿಗೆ ಬುದ್ಧಿ ಹೇಳಿದ್ದ ಟ್ರಿಗರ್ ಮೂಮೆಂಟ್ ಸರ್.
ಇರಬಹುದು, ಯಾಕಂದ್ರೆ ನೋಡಿ ಅದು ಬಹಳ ಇಂಪಾರ್ಟೆಂಟ್. ನಾವು ಕೂಡ ಯಾಕೆ ಇಷ್ಟೊಂದು ಸೀರಿಯಸ್ ಪ್ಲಾನಿಂಗ್ ಮಾಡಬಹುದು, ತಲೆಗೆ ಬಂದಿರಬಹುದು. ಯಾಕಂದ್ರೆ ಆ ತರ ಥ್ರೆಟ್ ಇದೆ. ನೋಡ್ತೀರಿ, ನಿಮ್ಗೆ ನೋಡ್ತೀರಂದ್ರೆ ಏನು, ಈಗ ಅವರು ಪ್ರಾಪರ್ಟಿ ಇವ್ರ ನಾಲೆಜ್ ಇಲ್ಲದೆ ಇವ್ರ ಹೆಸರಲ್ಲಿ ಇಟ್ಕೊಡ್ತಾ ಇದ್ದಾರೆ. ಇವ್ರಿಗೆ ಗೊತ್ತಾಗಿ ಇವನು ಎರಡು ಮೂರು ಯೂಸ್ ಮಾಡಿದ್ದಾನೆ. ಆಮೇಲೆ ಅವ್ರಿಗೆ ವಾರ್ನಿಂಗ್, ಅವನಿಗೆ ವಾರ್ನಿಂಗ್ ಕೊಟ್ಟರು.
ಸರ್, ಯಾವ್ಯಾವ ಪ್ರಾಪರ್ಟಿ ಸರ್, ಎಷ್ಟು ಪ್ರಾಪರ್ಟಿ ಮಾರಿದ್ರು?
ಅದು ಬಿಡಿ, I mean I think that's not right.
Sir, ಈಗ ಅವ್ರು ಸಿಟಿ ಹೆಂಗೆ ಎಂಟ್ರಿ ಆದ್ರ ಸರ್? ಅಂದ್ರೆ ವೆಹಿಕಲ್ ತಗೊಂಡ್ ಬಂದಿದ್ರು ಅಥವಾ ಆಮೇಲೆ ಇಲ್ಲಿ ಏನ್ ಪ್ಲಾನ್ ಮಾಡ್ಕೊಂಡಿದ್ರು, ಯಾವ
ಎಷ್ಟು ದಿನ ಇಲ್ಲಿ?
ಇದು 4-5 ಡೇಸ್ನಲ್ಲಿ ಪ್ಲಾನಿಂಗ್ ಮಾಡಿ,
ದೂರಿಂದ ಹೋಗಿದ್ರು? ಅಲ್ಲ, ಗಾಡಿ ತಗೊಂಡು
ಇದರಲ್ಲಿ 4-5 ಡೇಸ್ನಲ್ಲಿ ಪ್ಲಾನಿಂಗ್ ಮಾಡಿದ್ದಾರೆ.
ಅಂದ್ರೆ 5 ಡೇಸ್ ಇಲ್ಲೇ ಬಂದು ಉಳ್ಕೊಂಡಿದ್ರು ಸರ್ ಅವರು. ಆ ಕೊಲೆ ಮಾಡೋಕ್ಕಿಂತ 5 ಡೇಸ್ ಮುಂಚೆನೇ ಇಲ್ಲಿ ಬಂದು ಉಳ್ಕೊಂಡಿದ್ರು ಸರ್.
ಕಾರ್ ಬಂದು
ಹೌದು, ಅಡ್ವಾನ್ಸ್ ಅಲ್ಲಿ ಬಂದು ಪ್ಲಾನ್ ಮಾಡಿದ್ದಾರೆ. ಪ್ರಾಪರ್ ಪ್ಲಾನಿಂಗ್ ಇದೆ ಇದರಲ್ಲಿ.
ಅಲ್ಲ ಸರ್, ಕಾರು ಇಲ್ಲೇ ಸರ್, ಯಾರು ಕೊಟ್ಟಿದ್ರು?
ಅಂದ್ರೆ ರಿಹರ್ಸಲ್ ಏನಾದ್ರು ಮಾಡಿದ್ರ?
ವೆಹಿಕಲ್ ವ್ಯವಸ್ಥೆ ಹೆಂಗಾಗಿದೆ?
ಅಂದ್ರ ಮನುಷ್ಯರ ಮೊದ್ಲ?
ದಯವಿಟ್ಟು
ವೆಹಿಕಲ್ ವ್ಯವಸ್ಥೆ ಹೆಂಗಾಗಿದೆ ಸರ್? ಅವ್ರಿಗೆ ವೆಹಿಕಲ್ ವ್ಯವಸ್ಥೆ ಹೆಂಗಾಯಿತು? ಬೈಕ್ ಕೊಟ್ಟಿದ್ರು ಅವ್ರಿಗೆ ಬರ್ಲಿಕ್ಕೆ?
ಏನು ಇದು ನೋಡಿ, ವ್ಯವಸ್ಥೆ ಮಾಡೋದು ಎಲ್ಲ ಜವಾಬ್ದಾರಿ ಈ ಸಂದರ್ಭದಲ್ಲಿ ಫೈರೋಜ್. ಅವನು ಕಂಪ್ಲೀಟ್ ಕಾಂಟ್ರಾಕ್ಟ್ ತಗೊಂಡಿದ್ದ ವಿನಾಯಕ್ ಕಡೆಯಿಂದ. ಎಲ್ಲ ಅರೇಂಜ್ಮೆಂಟ್ ಆಗಲಿ, ವೆಹಿಕಲ್ ಆಗಲಿ, ವೆಪನ್ ಆಗಲಿ, ರೆಕ್ಕಿ ಮಾಡಲಿ, ಎಲ್ಲ ಜವಾಬ್ದಾರಿ ಫೈರೋಜ್ ತಗೊಂಡಿದ್ದ. ಫೈರೋಜ್ ಕಡೆಯಿಂದ ಎಲ್ಲ ಆಗಿದೆ.
ಅಂದ್ರೆ
ಸರ್, ಫೈರೋಜ್ ಬರೇ ರೊಕ್ಕಕ್ಕಷ್ಟ ಕೆಲಸ ಮಾಡಾಯ್ತಿದ್ರು ಅಥವಾ ಅವ್ರದ್ದು ಏನಾದ್ರು ಡಿಸ್ಪ್ಯೂಟ್ ಇತ್ತ ಪ್ರಕಾಶ್ ಅವ್ರ ಜೊತೆ?
ಇಲ್ಲ ಇಲ್ಲ ಇಲ್ಲ, he has become an employee to Vinayak for this particular case.
Sir, ಪೇಮೆಂಟ್
ಅವನ ಮಧ್ಯದಲ್ಲಿ ಅಗ್ರಿಮೆಂಟ್ ಇತ್ತು ಒಂದು, ಆ ಅಗ್ರಿಮೆಂಟ್ ಪ್ರಕಾರ ಆರ್ಗನೈಸ್ ಮಾಡಿದ.
63 ಲಕ್ಷ ಡೀಲ್.
65 ಲಕ್ಷ ಕಾಂಟ್ರಾಕ್ಟ್.
ಸರ್, ಆರೋಪಿಗಳು ಸರ್, ಮಚ್ಚ ಇಂಥವೆಲ್ಲ ಏನು ವಶಪಡಿಸ್ಕೊಂಡಿಲ್ಲ ಆರೋಪಿ?
ಏನು
ವೆಪನ್ಸ್ ಏನು ವಶಪಡಿಸ್ಕೊಂಡಿಲ್ಲ, ಏನಿಲ್ಲ.
ನಾವು ಮೂರು ಮಚ್ಚು ನಾವು ಸೆಕ್ಯೂರ್ ಮಾಡಿದ್ವಿ.
ಆರೋಪಿಗಳಿಂದ ಏನಿದೆ
ಅವತ್ತು ಸರಿ, ಎಲ್ಲಿ ಸಿಕ್ಕಾಕೊಂಡ್ರಿ ಸರ್?
ಎಲ್ಲಿ ಸಿಕ್ಕಾಕೊಂಡಿದ್ರು ಆರೋಪಿಗಳಂತ ಹೇಳಿ.
ಎಲ್ಲಿ ಹಿಡಿದ್ರಿ ಅಂತ ಮ್ಯಾರೇಜಲ್ಲಿ?
ಮೀರಜ್. ಮೀರಜ್, ಮೀರಜ್.
ಸರ್? ಈಗ ಅವನೇ ಸುಪಾರಿ ಕೊಟ್ಟಿದ್ದ
ನೋಡಿ, ನಾಲ್ಕು ಆರೋಪಿಗಳು ನಾವು ಮೀರಜ್ನಲ್ಲಿ ಸೆಕ್ಯೂರ್ ಮಾಡಿದ್ದೇವೆ.
ಸರ್, ಈಗ ಅವ್ರ ತಂದೆಗೆ ಏನಾರ ಜೀವ ಭಯ ರಕ್ಷಣೆ ಕೊಡ್ಬೋದು
ಉಳಿದಿದ್ದ ಎಲ್ಲರೂ ಗದಗ.
ಸರ್?
ಹೇಗ್ ಪತ್ತೆ ಆದ್ರು ಅಂತ ಹೇಳಿ ಸರ್.
ಆ?
ಆರೋಪಿಗಳು ಹೇಗ್ ಪತ್ತೆ ಆದ್ರು ಅಂತ ಹೇಳಿ
ಅಂದ್ರೆ ನಮ್ ಚಾಲೆಂಜ್ ಆಗಿತ್ತು ಸರ್.
ಇದು ಚಾಲೆಂಜಿಂಗ್,
ಸರ್.
ಮಿರಜ್ನಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಯ್ತು ಸರ್?
ತುಂಬಾ ಚಾಲೆಂಜಿಂಗ್ ಇತ್ತು. ಬರೀ ಬರೀ ಸಿಂಪಲ್ ಚಾಲೆಂಜ್ ಇರಲಿಲ್ಲ ಇದರಲ್ಲಿ. It was complete blind case. ಒಂದು ವೇಳೆಗೆ ಕಂಪ್ಲೀಟ್ಲಿ ಬ್ಲೈಂಡ್ ಇತ್ತು. ಆಮೇಲೆ
ಯಾಕಂದ್ರೆ ಮನೆಯವ್ರಿಗೆ ಒಂದ್ ರೀತಿ ಇದಿರ್ಲಿಲ್ಲ.
ಕ್ಲೂಸ್ ಮೇಲೆ ನಾವು ತಮಗೆ ಗೊತ್ತಿತ್ತು, ಕ್ಲೂಸ್ ಮೇಲೆ ವರ್ಕ್ ಆಗಿ ಐದಾರು ಟೀಮ್ ಕಂಟಿನ್ಯೂಸ್ಲಿ ವರ್ಕ್ ಆಗ್ತಿತ್ತು. ಸೊ ಯಾವ ರೀತಿಯಲ್ಲಿ ನಾವು ಡಿಟೆಕ್ಟ್ ಮಾಡಿದ್ದೀವಿ ಯಾವಾಗಲೂ ಹೇಳಬಾರದು.
ಸರ್. ಈಗ ಪ್ರಕಾಶ್ ಬಾಕ್ಲೆ
ಓಕೆ ಸರ್, ಐದು ಟೀಮ್ ರಚನೆ ಮಾಡಿದ್ರು ಸರ್. ಯಾರ್ಯಾರ ಟೀಮ್ ಅಂತ ಹೇಳ್ಬೋದು ಸರ್? ಐದು ಟೀಮ್ ಅಂತ ಹೇಳಿದ್ರು, ಯಾರ್ಯಾರು?
ಇಲ್ಲ ನೋಡಿ, ಕಂಟಿನ್ಯೂಸ್ 5 16 5 16, ಅದು ಬೇರೆ ಬೇರೆ ಸರ್ವೇಲೆನ್ಸ್ ಮೇಲೆ ಆಗ್ತಾ ಇದೆ ಕೆಲಸ, ಸಮ್ ಏನೋ ಟ್ರ್ಯಾಕಿಂಗ್ ಮೇಲೆ ಆಗ್ತಾ ಇದೆ. ಸೊ ಆ ರೀತಿಯಲ್ಲಿ ಸ್ಪೆಸಿಫಿಕ್ ಆಗಿ ಸರಿ ಇರಲ್ಲ. Investigation we should not tell.
Sir, ಇದು ಕ್ಲೂ ಏನ್ ಸರ್? ಅಂದ್ರೆ ಯಾವ ರೀತಿ ನೀವು ಅಂದ್ರೆ ಇವ್ರು ಇವನ ಅಂತ ಹೇಳಿ ಮಾಸ್ಟರ್ ಮೈಂಡ್ ಅಂತ ಹೇಳಿ
ಯಾಕಂದ್ರೆ ಅವ್ರ ತಂದೆ
ನೋಡಿ, ಯಾರೇ ಯಾರೇ
ಕ್ಲೂ ಏನಿದೆ ಸರ್?
ಕೊಲೆ ನಡೆದ ದಿವಸ ಅಲ್ಲೇ ಇದೆ ಸರ್.
ಸಾಮಾನ್ಯವಾಗಿ ಕ್ರೈಮ್ ಯಾವಾಗಲೂ ಮಾಡುವಾಗ ಏನಾದರೂ ಕ್ಲೂಸ್ ಬಿಟ್ಟು ಹೋಗ್ತಾರೆ. ನಾವು I think first day ಆವಾಗಲೂ ನಿಮ್ಗೆ ಹೇಳಿದೆ, ನಮಗೆ ಕ್ಲೂಸ್ ಇದೆ, ಕ್ಲೂಸ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಯಾರು ಬೆನಿಫಿಷರಿ ಆಗ್ಬೇಕಲ್ಲ ಇಂಥ ಕ್ರೈಮ್ ನಡೆದಿದ್ರೆ. ಮತ್ತೆ ಅವಾಗ ನೋಡಿ, ಯಾಕೆ ಮಾಡಬೇಕು ಅದು ಬಹಳ ಇಂಪಾರ್ಟೆಂಟ್. ಯಾರು ಬೆನಿಫಿಷರಿ ಆಗ್ಬೇಕಲ್ಲ ಅಂತ ಕ್ರೈಮ್ಗೆ, ಆ ಒಂದು ಕ್ಲೂಸ್ ಮೇಲೆ ನಾವು
ಸರ್, ಅವತ್ತಿಂದ ಆರೋಪಿ ಕೂಡ ವಿನಾಯಕ ಬಾಕ್ಲೆ ಅಲ್ಲೇ ಇದ್ರು.
ಅಲ್ಲೇ ಇದೆ ಸರ್, ಸ್ಥಳದಾಗಿದೆ ಸರ್.
ಅವತ್ತಿಂದ ಒಂದು ನಾನೇನ್ ಮಾಡಿದೇ ಇಲ್ಲ ಅನ್ನೋ ಅಂತ ಹೇಳಿ ಅಮಾಯಕವಾಗಿ ನಿಂತಿದ್ರು ಅವರು.
ಬರ್ಬಾರ್ದು ಅನ್ನೋದಕ್ಕೆ.
ಅವರು ಪ್ಲಾನ್ ಮಾಡ್ತಾರಲ್ಲ,
ಅವ್ರ ತಂದೆಗಿರೋದು ಎರಡನೇ ಮಗದ ಮೇಲೆ ಅನುಮಾನ ಇತ್ತು ಸರ್.
ಬಟ್ ಅವ್ರಿಗೆ ಗೊತ್ತಾದ ಮೇಲೆ ಈಗ ನಾವು ಸಿಕ್ಕಾಕೊಳ್ತೇವೆ. ಅವಾಗ ಇಲ್ಲಿಂದ ಓಡುವಾಗ ನಾವು ಅವ್ರಿಗೆ ಹಿಡಿದಿದ್ದೀವಿ.
ಅಂದ್ರೆ ಅದು ಗೊತ್ತಾದ ಅವ್ನು ಎಸ್ಕೇಪ್ ಆಗಿತ್ತು ಸರ್ ಅವನು.
ಎಲ್ಲಿ ಎಸ್ಕೇಪ್ ಎಲ್ಲಿ ಎಲ್ಲಿ ಹೊಂಟಿದ್ರು?
ಎಸ್ಕೇಪ್ ಮಾಡೋ ಪ್ರಯತ್ನ ಮಾಡಿದ್ರು, ಆವಾಗ ಹಿಡಿದಾರೆ.
ಈ ಆರೋಪಿ
ಅಲ್ಲಿವರೆಗೆ ವಾಚ್ ಮಾಡಿದ್ದಾರೆ. ಎಲ್ಲಿವರೆಗೆ ಅದು ಗೊತ್ತಾಗಿದೆ ಅವರಿಗೆ, ಈಗ ಬಚಾವ್ ಮಾಡ್ಲಿಕ್ಕೆ ಆಗಲ್ಲ, then started.
ಎಲ್ಲಿ ಎಲ್ಲಿ ಹೊಂಟಿದ್ರು ಸರ್? ಏನಾದ್ರು ಪ್ಲಾನ್?
ಫೈಯಾಜ್ ಇಲ್ಲ.
ಕೊಟ್ಟಿದ್ರು.
ಫೈಯಾಜ್ ಇಲ್ಲ.
ಸರ್, ಈಗ ಕುಟುಂಬದಲ್ಲಿ ಹತ್ಯೆ ಆಗಿರೋದ್ರಿಂದ ಅವ್ರ ತಂದೆಯವರು ಜೀವದ ರಕ್ಷಣೆಗೆ ಅಂತ
ಅವನದೇನೂ ಇಲ್ಲ ಇಲ್ಲಿ.
ಏನು?
ಅವನ ಹೆಸರು
ಕುಟುಂಬದಲ್ಲಿ ಹತ್ಯೆ ಆಗಿರೋದ್ರಿಂದ ಅವ್ರ ಜೀವ ಭಯ ಏನಿರೋದ್ರಿಂದ ತಮಗೆ ರಕ್ಷಣೆ ಕೊಡ್ತಾರೆ ಸರ್.
ಥಿಯೇಟರ್ ರೌಂಡ್ ಹಿಡಿತಿದ್ರು.
ಅದೇ ಅವ್ರಿಗೆ ನಾವು ಸೆಕ್ಯೂರಿಟಿ ಕೊಟ್ಟಿದ್ದೇವೆ ಮತ್ತೆ.